ಈಗ ನೀವು ಕೇಳ್ತಿರೋಂತಹ ಪ್ರಶ್ನೆ, ಇಲ್ಲಿ ಈ ಮೂಳೆಗಳಲ್ಲಿ ನೋವುಗಳು ಯಾಕೆ ಬಂತು, ಜೊತೆಗೆ ಮೋಷನ್ ಕ್ಲಿಯರ್ ಆಗಿ ಒಂದು ಸ್ಟ್ರೆಚಲ್ಲಿ ಯಾಕೆ ಆಗ್ತಾ ಇಲ್ಲ, ಗೊತ್ತಾಯ್ತಲ್ಲ?
ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್.
ಯಾವಾಗ ದೇಹದಲ್ಲಿ ವಾತ ವೃದ್ಧಿ ಆಗ್ತದೆ, ವಾತ ಅಂತಂದರೆ ಏನು? ಗಾಳಿ ಅಂತ ನೀವು ಅನ್ಕಂತೀರಿ, ಸಂಸ್ಕೃತದಲ್ಲಿ ವಾತ ಅಂತ ಹೇಳ್ತಾರೆ.
ಹ್ಞೂ. ವಾತ, ಹಾಂ.
ವಾತದ ಲಕ್ಷಣ ಏನು? ಇದರಲ್ಲಿ ನೀವೇನು ಬರ್ತಿಲ್ಲ, ನಾನಷ್ಟೇ ಬರ್ತಿರೋದು, ಆಯಿತಾ?
ಇಲ್ಲ ಇಲ್ಲ. ಇಲ್ಲ ಇಲ್ಲ.
ನಿಮ್ಮ ಪ್ರಶ್ನೆ ಎಲ್ಲ ಕೇಳಿ.
ಹಾಂ ಸರ್.
ಯಾವಾಗ ವಾತ ಜಾಸ್ತಿ ಆಗ್ತದೆ, ವಾತದ ಗುಣ ಶ್ಲೋಕನ ಇದೆ, ಯತ್ರ ಲಘು ಶೀತ ಖರ ಸೂಕ್ಷ್ಮ ಛಲ ಅನಿಲಹ ಅಂತ ಹೇಳ್ತೀವಿ.
ಹಾಂ ಸರ್.
ಯಾವಾಗ ದೇಹದಲ್ಲಿ ರೂಕ್ಷತೆ ಉಂಟಾತು ಅಂದರೆ ರಫ್ನೆಸ್ ಕ್ರಿಯೇಟ್ ಆಯ್ತು, ಲಘುತ ಹಗುರತೆ ಉಂಟಾತು, ಸೂಕ್ಷ್ಮ ಛಲ ಮೂಮೆಂಟ್ಸು ಅನಿಲ, ಇದೆಲ್ಲದೂ ಕೂಡ ವಾತದ ಲಕ್ಷಣಗಳು.
ಹಾಂ ಸರ್. ಹಾಂ ಸರ್.
ವಾಯು ಜಾಸ್ತಿ ಆದಾಗ ದೇಹದಲ್ಲಿ ಲಘು ಆಗ್ತದೆ, ರೂಕ್ಷತೆ ಉಂಟಾಗ್ತದೆ. ಈಗ ಫಾರ್ ಎಕ್ಸಾಂಪಲ್ಲು, ಮನೆಯಲ್ಲಿ ಮಳೆಗಾಲದಲ್ಲಿ ಬಟ್ಟೆ ತೊಳೆದು ಮನೆಗಳ ಒಣಗ ಒಣಗಾಕ್ತಾರೆ.
ಹಾಂ ಸರ್.
ಒಣಗಾಕಿದ್ರೆ ಒಣಗ್ತದ ಇಲ್ಲ? ಅದು ಹೆಂಗೆ ಒಣಗ್ತು?
ಹಾಂ ಸರ್.
ಬಿಸಿಲಿಲ್ಲ ಅಂದ್ರೂ ಎಲ್ಲ, ಬಿಸಿಲಿಲ್ಲ ಅಂದರೆ ಹೆಂಗೆ ಒಣಗ್ತು?
ಲೇಟ್ ಆಗುತ್ತೆ ಸರ್. ಹಾಂ. ಹೌದು ಸರ್.
ಗಾಳಿಯಿಂದ ಒಣಗ್ತು.
ಹಾಂ, ಹೌದು, ಗಾಳಿಯಿಂದ, ಹೌದು.
ಇದ್ರ ಇದರ ಅರ್ಥ ಏನು? ಗಾಳಿಗೆ ಒಣಗಿಸುವಂತಹ ಶಕ್ತಿ ಇದೆ.
ಹೌದು ಸರ್.
ಅರ್ಥ ಆತಾ?
ಹಾಂ ಸರ್.
ವಾತಾವರಣದಲ್ಲಿ ಗಾಳಿ ಜಾಸ್ತಿ ಆದರೆ ಬಟ್ಟೆಯನ್ನು ಒಣಗಿಸುತ್ತೆ.
ಹೌದು ಸರ್.
ಅದೇ ರೀತಿ ನಮ್ಮ ದೇಹದೊಳಗಡೆ ವಾಯು ಜಾಸ್ತಿ ಆಯ್ತು ಅಂತಂದರೆ ದೇಹದೊಳಗಡೆ ಇರುವಂತಹ ನಮಿ ಅಂದರೆ ಮಾಯಿಶ್ಚರ್ ಅಂದರೆ ಲಿಕ್ವಿಡ್ ಒಣಗಿಸುತ್ತೆ.
ಹಾಂ ಸರ್.
ಆವಾಗ ಒಣಗುತ್ತು ಅಂತಂದರೆ, ಒಣಗೋದು ಅಂತಂದರೆ ಅದು ಏನು ಬೇಕಾದ್ರೂ ಆಗಿರ್ಬೋದು. ಜಾಯಿಂಟ್ಸಲ್ಲಿರೋಂತಹ ಸೈನೋವಿಯಲ್ ಫ್ಲೂಯಿಡ್ ಆಗಿರ್ಬೋದು, ಅಥವಾ ದೇಹದಲ್ಲಿರುವಂತಹ ರಸ ಆಗಿರಬಹುದು, ಅಥವಾ ದೇಹದ ಸ್ಕಿನ್ ಕೆಳಗಡೆ ಕೆರೆ ಅಂತ ಕೆಳಗಿರೋಂತಹ ಆ ಒಂದು ಫ್ಯಾಟ್ ಇರ್ಬೋದು, ಅಥವಾ ವೀರ್ಯನೇ ಆಗಿರ್ಬೋದು.
ಹಾಂ ಸರ್.
ಅದು ಕೂಡ ಲಿಕ್ವಿಡ್ ಅಲ್ಲ, ಅದು ಕೂಡ ಹಸಿ ಅಲ್ಲ, ಅದು ತೇವ ಅಲ್ಲ.
ಹೌದು ಸರ್. ಹೌದು ಹೌದು ಸರ್.
ಅದು ಎಲ್ಲದನ್ನು ಒಣಗಿಸುವಂತಹ ಲಕ್ಷಣ ವಾತಕ್ಕಿದೆ.
ವಾತಕ್ಕೆ. ಹಾಂ ಸರ್.
ಆ ವಾತ ಜಾಸ್ತಿ ಆಗಿರೋದನ್ನ ಕಡಿಮೆ ಮಾಡಬೇಕು,
ಹಾಂ ಸರ್.
ವಾತ ಹರವನ್ನ ಸರಿ ಮಾಡಬೇಕು.
ಹ್ಞೂ ಸರ್.
ಸರಿ ಮಾಡಿದರೆ ಆಟೋಮೆಟಿಕಲಿ ದೇಹದಲ್ಲಿ ಈ ತೇವಾಂಶಗಳು ಜಾಸ್ತಿ ಆಗ್ತವೆ.
ಅದೇ ನಮ್ಮಲ್ಲಿ ಏನು ಚೇಂಜಸ್ ಮಾಡಬೇಕು ಸರ್?
ನಿಮ್ಮಲ್ಲಿ ವಾತ ಹರ ದ್ರವ್ಯಗಳನ್ನ ಬಿಡಬೇಕು, ವಾತ ವೃದ್ಧಿ ಮಾಡೋಂಥ ಆಹಾರಗಳನ್ನ ಬಿಡಬೇಕು.
ಹಾಂ. ಹಾಂ, ಯಾವ ಹೆಂಗೆ ಸರ್?
ವಾತವನ್ನು ಯಾವ್ಯಾವ ಆಹಾರ ವೃದ್ಧಿ ಮಾಡ್ತಾವಪ್ಪ ಅಂತಂದರೆ ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಕಾಫಿ, ಟೀ, ಮೊಟ್ಟೆ, ಮಾಂಸ.
ಹಾಂ. ಹಾಂ.
ಆಲೂಗಡ್ಡೆ ವಾಯು ಅಂತ ಹೇಳ್ತಾರೆ, ಕೇಳಿದಿರಾ ವಯಸ್ಸಾದರು?
ಹೌದು ಸರ್.
ಬದನೆಕಾಯಿ ವಾಯುವಪ್ಪ ಅಂತ ಹೇಳ್ತಾರೆ, ಕೇಳಿದಿರಾ?
ಹಾಂ, ಹೌದು ಸರ್.
ನಾನ್ ವೆಜ್ ಕೂಡ ವಾಯು.
ಹೌದು.
ಇದೆಲ್ಲದೂ ಕೂಡ ವಾತ ವೃದ್ಧಿ ಮಾಡುವಂಥ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು. ಒಂದು.
Part of treatment.
Yes.
ಇನ್ನೊಂದು ಪಾರ್ಟ್ ಆಫ್ ಟ್ರೀಟ್ಮೆಂಟು ನಮ್ಮ ಮೆಡಿಸಿನ್.
ಹೌದು ಸರ್.
ನೀವು ಅದನ್ನು ಅರ್ಥ ಮಾಡ್ಕೊಂಡು ನಮ್ಮ ಮೆಡಿಸಿನ್ಸ್ ಏನು ಮಾಡ್ತದಪ್ಪ ಅಂತಂದರೆ ದೇಹದಲ್ಲಿ ಸ್ನಿಗ್ಧತೆಯನ್ನು ಹೆಚ್ಚು ಮಾಡ್ತದೆ.
ಹಾಂ ಸರ್.
ಇದಕ್ಕೆ ರಸಾಯನ ವಾಜೀಕರಣ ಔಷಧಿ ಅಂತ ಹೇಳ್ತೀವಿ.
ಹೌದು ಸರ್.
ದೇಹದಲ್ಲಿ ಈ ಲಿಕ್ವಿಡ್ಗಳನ್ನು, ಲಿಕ್ವಿಡ್ ಇನ್ the sense ವೀರ್ಯನಾಗಿರಬಹುದು, ರಸವನ್ನಾಗಿರ್ಬೋದು, ರಕ್ತವನ್ನಾಗಿರ್ಬೋದು, ಮೇಧವನ್ನಾಗಿರ್ಬೋದು, ಆ ಅಸ್ಥಿಯಲ್ಲಿರುವಂತಹ ಮಜ್ಜೆಯನ್ನಾಗಿರ್ಬೋದು, ಬೋನ್ ಮ್ಯಾರೋನ್ನಾಗಿರ್ಬೋದು.
ಹಾಂ ಸರ್. ಹ್ಞೂ ಸರ್. ಬೋನ್ ಮ್ಯಾರೋ, ಹಾಂ.
ಹಾಂ, ಈಗ ಮೂಳೆ ಸಮಸ್ಯೆ ಯಾಕೆ ಬಂದಿರೋದು? ಬೋನ್ ಮ್ಯಾರೋನಲ್ಲಿ ಡಿಫೆಕ್ಟ್.
ಬೋನ್ ಮ್ಯಾರೋ.
ಅವುಗಳನ್ನು ಒಟ್ಟು ಲಿಕ್ವಿಡನ್ನು, ಆ ತೇವಾಂಶವನ್ನು ಜಾಸ್ತಿ ಮಾಡುತ್ತೆ ರಸಾಯನ ವಾಜೀಕರಣ ಔಷಧಿಗಳು.
ಹಾಂ ಸರ್. ಹಾಂ ಹಾಂ ಸರ್.
ಇದು ನಮ್ಮದು ರೈಸ್ ಮಾಡುತ್ತೆ. ನೀವು ಪಥ್ಯ ಆಹಾರ ಇದಕ್ಕೆ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡುತ್ತೆ.
ಹಾಂ, ಕರೆಕ್ಟ್ ಸರ್.
ಅರ್ಥ ಆಯ್ತಾ?
Correct sir.
Totally ನಿಮ್ಮ
ಹ್ಞೂ. ಇವಾಗ ನೀವು ಔಷಧ ಕೊಟ್ಟು ಅದನ್ನು ಆಹಾರ ನಾವು ತಗೊಳ್ಳೋ ಹತ್ರ ಅದು ಎಫೆಕ್ಟಿವ್ ಆಗುತ್ತೆ. ಹಾಂ, ಹೌದು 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 ಸರ್.
ಅಲ್ವಾ, ಒಂದಕ್ಕೊಂದು ಸಪೋರ್ಟ್, ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡ್ತದೆ. ನಮ್ಮ ಮೆಡಿಸಿನ್ನ ನೀವು ಲೈಫ್ ಟೈಮ್ ತಗೊಳಕ್ ಸಾಧ್ಯನಾ?
ಇಲ್ಲ ಸರ್.
ಇಲ್ಲ. ನಾವು ಅದನ್ನು ನಿಮಗೆ ಜಾಸ್ತಿ ಮಾಡಿಕೊಟ್ಟಿರ್ತೀವಿ.
ಹಾಂ ಸರ್.
ಅದೇ ಥರದ ಆಹಾರಗಳನ್ನು ಮೇಂಟೈನ್ ಮಾಡಿದ್ರಿಂದ ಅದು ಯಥಾಸ್ಥಿತಿ ಉಳಿಯುತ್ತೆ.
ಹಾಂ ಸರ್.
ನೀವು ಉಲ್ಟಾ ಮತ್ತೆ ವಾತ ವೃದ್ಧಿ ಆಗೋಂಥದ್ದು junks, chips, Kurkure, cake, bread, biscuit, cool drinks, ವಾತ ವೃದ್ಧಿ ಮಾಡೋ ಅಂಥ ನಾನ್ ವೆಜ್ಗಳು ತಿನ್ಕಂತ ಹೋದರೆ ನಾನು ಕೊಟ್ಟಿರೋಂಥ ಮೆಡಿಸಿನ್ ಎಫೆಕ್ಟ್ ಕಾಲಕ್ರಮೇಣ ಮತ್ತೆ ಅದು ಕಮ್ಮಿ ಆಗ್ತಾ ಬರುತ್ತಲ್ಲ,
ಹಾಂ ಹಾಂ ಹಾಂ. ಹೌದು sir. ಹಾಂ ಹಾಂ, ಎಸ್, ಹೌದು ಸರ್.
ಗೊತ್ತಾಯ್ತಲ್ಲ?
ಹಾಂ ಸರ್.
ನನ್ನ ಉದ್ದೇಶ ಏನಪ್ಪ ಅಂತಂದರೆ, ನನ್ನ ಪೇಷಂಟ್ಗಳು ಯಾವಾಗಲೂ ನನ್ನ ಪೇಷಂಟಾಗಿ ಉಳಿಬಾರ್ದು ಅಂತ,
ಹ್ಞೂ, ಕರೆಕ್ಟ್ ಸರ್. ಬೇಗ ಆರಾಮ.
ನನ್ನ ಮೆಡಿಸಿನ್ಗೆ ಅಡಿಕ್ಟ್ ಆಗಬಾರ್ದು ಅಂತ, ನಿಮ್ಮ ಆಹಾರದಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ, ನಮ್ಮ ಆಯುರ್ವೇದದ ಉದ್ದೇಶನೇ ಅದು.
ಹೌದು ಸರ್. ಹಾಂ ಸರ್. ಸರ್, ಇವಾಗ ಅವ್ನು ತಿನ್ಬೇಡ ಅಂದ್ರಲ್ಲ, ಈಗ ಡ್ಯೂರಿಂಗ್ ಈ ಮೆಡಿಸಿನ್ ಮುಗಿಯೋತನ ಅಷ್ಟೇ, ಮುಂದೇನು?
ಈ ಮೆಡಿಸಿನ್ ಮುಗಿಯೋತನ ಬಿಡ್ತೀರಿ, ಆಮೇಲೂ ಕೂಡ ಮೇಂಟೈನ್ ಮಾಡಿದ್ರೆ ಭಾಳ ಒಳ್ಳೇದು.
ಹಾಂ. ಹೌದು ಸರ್.
ಹ್ಞೂ
ಹಾಂ.
ಕಾಲಕ್ರಮೇಣ ಮತ್ತೆ ಅದು ನಿಮಗೆ ಉಲ್ಟಾ ಆಕ್ಷನ್ ಕೊಟ್ಟೆ ಕೊಡುತ್ತೆ.
ಹೌದು ಹೌದು ಸರ್.
ಮೆಡಿಸಿನ್ ಎಫೆಕ್ಟ್ ಕಮ್ಮಿ ಆದಂಗೆ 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 ಅಂದರೆ ತಕ್ಷಣಕ್ಕೆ ಆಗಲ್ಲ, ಇನ್ನು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ.
ಹಾಂ.
ನೀವು ಯಾವತ್ತೂ ನಮ್ಮ ಹತ್ರ ಬರಬಾರ್ದು ಅಂತಂದರೆ, ನಾನು ಹೇಳಿದ್ದನ್ನು ಯಾವತ್ತೂ ಮಾಡ್ಕೊಂತಿದ್ರೆ ನನ್ನ ನನ್ನ ಮರ್ತು ಬಿಡ್ಬೋದು ನೀವು.
ಹ್ಞೂ ಸರ್. ಹ್ಞೂ ಹ್ಞೂ.
ನಾನು ಮರಲಿ ಅನ್ನೋದೇ ಉದ್ದೇಶ ಹಿಂಗಿರ್ತದೆ.
ಹೌದು.
ಹಿಂಗೆ ವಾತಹರ ಚಿಕಿತ್ಸೆ ಅಂತ ಕೊಡಬೇಕು, ರಸಾಯನ ವಾಜೀಕರಣ ಚಿಕಿತ್ಸೆ ಕೊಡಬೇಕು. ಹಿಂಗೆ ಕೊಟ್ಟಾಗ ಲೈಂಗಿಕ ಶಕ್ತಿನೂ ಇಂಪ್ರೂವ್ ಆಗ್ತದೆ, ಸ್ಪರ್ಮ್ ಕ್ವಾಲಿಟಿನೂ ಇಂಪ್ರೂವ್ ಆಗ್ತದೆ, ಜಾಯಿಂಟ್ಸಲ್ಲಿರೋಂಥ ಸೈನೋವಿಯಲ್ ಫ್ಲೂಯಿಡ್ ಇಂಪ್ರೂವ್ ಆಗ್ತದೆ, ಸವಕಳಿ ಬರಂಗಿಲ್ಲ.
ಹ್ಞೂ ಹ್ಞೂ. ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಸೈನೋವಿಯಲ್ ಫ್ಲೂಯಿಡ್ ಲೂಬ್ರಿಕೆಂಟ್ಸ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಉಜ್ಜಂಗಿಲ್ಲ, ಗೊತ್ತಾಯ್ತಾ?
ಹಾಂ ಹಾಂ. Yes sir.
ಆಮೇಲೆ ಡ್ರೈ ಐಸ್ ಅಂತ ಹೇಳ್ತಾರೆ, ಕಂಪ್ಯೂಟರ್ ಕೆಲಸ ಮಾಡೋ ಅಂಥವ್ರಿಗೆ ಕಣ್ಣೆಲ್ಲ ಡ್ರೈ ಆಗ್ತದೆ.
ಹಾಂ ಸರ್.
ಆ dryness is due to lack of that moisture ಕಣ್ಣಿನಲ್ಲಿ, ಅದು ಸರಿ ಹೋಗ್ತದೆ.
ಹಾಂ.
Dandruff, dandruff is also due to dryness of scalp.
ಹಾಂ sir. Okay.
Everywhere dryness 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 ಅನ್ನೋದು ಬರುತ್ತೆ. That dryness is due to ವಾತವೃದ್ಧಿ.
ಹಾಂ ಹಾಂ.
ಅರ್ಥ ಆಗ್ತದಲ್ಲ?
ಎಸ್ ಎಸ್.
ಎಷ್ಟು ಚೆನ್ನಾಗಿ ನಮ್ಮದು ಸೈನ್ಸ್ ಅರ್ಥ ನಿಮಗೆ ಒಂದಕ್ಕೊಂದು ಲಿಂಕ್ ಆಗ್ತದೆ ನೋಡ್ರಿ.
ಹೌದು ಸರ್.
ಹಿಂಗೆ ಕೊಟ್ಟಾಗ ಅದ್ರ ಜೊತೆ ನೀವು ಪಥ್ಯಗಳನ್ನು ಮಾಡ್ಕೊಂಡಾಗ ಅದು ನಿಮಗೆ ಉಳಿಯುತ್ತೆ ಭಾಳ ದಿವಸ ಟ್ರೀಟ್ಮೆಂಟಿನ ಎಫೆಕ್ಟ್. ಹಿಂಗೆ
ಇವಾಗ ಡ್ರಿಂಕ್ಸ್ ಒಂದು ಮಾಡ್ತೀವಿ ಅದು ತ- ಹೌದು ಹಾಂ.
ಅದು ಕೂಡ ವಾತ ವೃದ್ಧಿನೇ ಅಲ್ಲ. ಅವೆಲ್ಲ ಅವು ಈಗ ಅವೇನಾರ ಮಾಡಿಬಿಟ್ರೆ ಏನಾರ ಆಗ್ಬಿಡ್ತದೆ ತಕ್ಷಣ, ತಕ್ಷಣಕ್ಕೆ ಏನೂ ಆಗಲ್ಲ.
ಹಾಂ, ಫ್ಯೂಚರ್.
ಈಗ ನೀವು ಬಟ್ಟೆ ತಂದಿದ್ದೀರಿ, ಕೊಳೆ ಬಟ್ಟೆ, ನಾನು ತೊಳ್ಕೊಡ್ತೀನಿ, ನೀವು ಅದನ್ನ ಹಂಗೆ ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು.
ಹಾಂ. ಹೌದು ಸರ್.
ಹಂಗೆ ಮತ್ತೆ ಕೊಳೆ ಆಗ್ತದೆ ಅಂತ ಅದು ಇದು ಮತ್ತೆ ಅಲ್ಲಿ ಇಲ್ಲಿ ಹೋದ್ರೆ ಕೊಳೆ ಆಗ್ತದೆ.
ಹಾಂ ಹಾಂ. ಅಲ್ಲ, ಯಾವಾಗ ನಾವು ತಗೊಂಡ್ರೆ ನಡೀತೇನು ಸರ್?
ಯಾವಾಗಾರ ಅಂತ ನಿನ್ನ ತಗೊಂಡ್ರೆ ಅದಕ್ಕೆ ತಕ್ಕಂಗೆ ನೀವು ಮೇಂಟೈನ್ ಮಾಡ್ಕೊತ ಇದ್ದರೆ, ಅದಕ್ಕೆ ತಕ್ಕಂಗೆ ಹಾಲು, ತುಪ್ಪ, ಬೆಣ್ಣೆ, ಮೊಸರು ಚೆನ್ನಾಗಿ ತಿನ್ಕೊಂತ ಇದ್ದರೆ ಇನ್ನೊಂದು ಸ್ವಲ್ಪ ದಿನ ಅಲ್ಲ ಅಲ್ಲ ಹಾಂ ಹೈಡ್ರೇಷನ್ ಅಂದ ಮಾತ್ರಕ್ಕೆ ನಾವು ಮಾಡರ್ನ್ ಸೈನ್ಸಲ್ಲಿ ಹೈಡ್ರೇಷನ್ ಅಂದ ತಕ್ಷಣ ನೀರು ಅಂತೀವಿ.
ಹಾಂ ಸರ್. ಏನು ಬಾಡಿ ಜಾಸ್ತಿ ಹೈಡ್ರೇಷನ್ ಜಾಸ್ತಿ ಇರಬೇಕು ಬಾಡಿ. ಹಾಂ. ಇಲ್ಲ ಇಲ್ಲ, ಹಾಂ ಸರ್.
ನೀರು ತಾತ್ಕಾಲಿಕ ಹೈಡ್ರೇಷನ್ ಅದು
ಹಾಂ, ನೀರು ಈ ವೆಜಿಟೇಬಲ್ಸ್ ಲೈಕ್.
ಅಲ್ಲ.
ಹಾಂ ಹಾಂ.
ಅಂದರೆ ದೇಹದೊಳಗಡೆ ಹೈಡ್ರೇಷನ್ ಅಂದರೆ ನೀರಿಗೆ ಕಂಪೇರ್ ಮಾಡ್ತಾರೆ, ಅದಕ್ಕೋಸ್ಕರ ಅವ್ರು ಸಲೈನ್ ಹಾಕೋದು.
ಹಾಂ ಸರ್. ಹೌದು ಸರ್. ಹಾಂ ಹಾಂ.
Saline is not the only hydration.
ಹೇಳಿ ಸರ್.
Oil ಒಳಗಡೆ ಇರೋಂತಹ ಫ್ಯಾಟು, ಬೋನಲ್ಲಿರೋಂತಹ ಮಜ್ಜೆ, ಜಾಯಿಂಟ್ಸಲ್ಲಿರೋಂತಹ ಸೈನೋವಿಯಲ್ ಫ್ಲೂಯಿಡ್ಡು ಎಲ್ಲದೂ ಡ್ಯೂ ಟು ಹೈಡ್ರೇಷನ್.
ಹಾಂ. ಹಾಂ ಸರ್.
ಅಂದರೆ ಬೇರೆ ಬೇರೆ ಟೈಪ್ ಹೈಡ್ರೇಷನ್ ಕೊಡ್ಬೇಕು. ನೀರಿನಿಂದನೇ ಹೈಡ್ರೇಷನ್ ಕೊಡೋದಲ್ಲ, ತುಪ್ಪದಿಂದ ಹೈಡ್ರೇಷನ್ ಕೊಡ್ಬೋದು, ಹಾಲಿನಿಂದ ಹೈಡ್ರೇಷನ್ ಕೊಡ್ಬೋದು.
ಹೌದು, ಹಾಂ. ಹಾಂ ಹಾಂ.
ಹೈಡ್ರೇಷನ್ ಅನ್ನೋ ವರ್ಡ್ ಬಂದ ತಕ್ಷಣ ನೀರು ನೀರಲ್ಲ.
ಹಾಂ ಹಾಂ.
ಹಾಗೆ ನೀರಿನಿಂದ ಕೊಟ್ಟಿರೋಂತಹ ಹೈಡ್ರೇಷನ್ನು ಬೇಗ ಆವಿಯಾಗೋಗುತ್ತೆ.
ಹಾಂ ಸರ್.
ಫಾರ್ ಎಕ್ಸಾಂಪಲ್ಲು, ಈಗ ಒಂದು ಬಾಟ್ಲಲ್ಲಿ, ಒಂದು ಲೋಟದಲ್ಲಿ ಎಣ್ಣೆ ಇಡ್ರಿ, ಒಂದು ಲೋಟದಲ್ಲಿ ನೀರು ಇಟ್ಕೊಳ್ರಿ, ಇದು ಹೈಡ್ರೇಷನ್ನೇ.
ಹಾಂ ಸರ್. ಹಾಂ ಸರ್, ಹೌದು ಸರ್.
ಎಣ್ಣೆ is also liquid, ನೀರು ಕೂಡ ಲಿಕ್ವಿಡ್.
ಹಾಂ ಸರ್. ಹೌದು ಸರ್.
ಎರಡನ್ನು ಬಿಸಿಲಲ್ಲಿ ಇಡ್ರಿ, ಯಾವುದು ಬೇಗ ಎವಾಪ್ರೇಟ್ ಆಗುತ್ತೆ?
ಹಾಂ ಸರ್. ನೀರಿನಾಗ.
ನೀರು ಬೇಗ ಎವಾಪ್ರೇಟ್ ಆಗುತ್ತೆ, ಎಣ್ಣೆ ಎವಾಪ್ರೇಟ್ ಆಗಲ್ಲ.
ಹೌದು ಸರ್. ಹೌದು ಸರ್.
ಸೊ ಆ ಎಣ್ಣೆಯ ಹೈಡ್ರೇಷನ್ನ ದೇಹಕ್ಕೆ ಕೊಟ್ಟಾಗ ಬೇಗ ಹೋಗಲ್ಲ, ಡಿಹೈಡ್ರೇಟ್ ಆಗಲ್ಲ.
ಹಾಂ. ಓಕೆ ಓಕೆ ಸರ್.
ಬಿಸಿಲಿಗೆ ಹೋದ್ರೂ ತಡ್ಕೊ ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಅರ್ಥ ಆಗ್ತದಲ್ಲ?
ಹಾಂ ಸರ್.
ಮತ್ತು ಇನ್ನೇನು ಡೌಟ್ಸ್? ಆಮೇಲೆ ಮೋಷನ್ ಕ್ಲಿಯರ್ ಆಗಲ್ಲ ಅಂತಂದ್ರಿ, ಯಾಕೆ ಗೊತ್ತಾ?
ಹಾಂ
ಅದು ಹೇಳಿದ್ನಲ್ಲ,
ಹಾಂ ಸರ್. ನಮ್ಮದು ಡೈಲಿ ರೋಟೀನ್ ಫುಡ್ ಅನ್ಸುತ್ತೆ. ಹಾಂ ಹಾಂ ಸರ್, ಹಾಸ್ ಹಾಂ ಹಾಂ ಸರ್.
ಫುಡ್ ಒಂದು. ಮತ್ತು ಇಲ್ಲೂ ಅಗೈನ್ ಕಮ್ಸ್ ಡ್ರೈನೆಸ್. ಈ ಜಿ ಐ ಟ್ರ್ಯಾಕ್ಟ್ ಇದೆಯಲ್ಲ, ಹೊಟ್ಟೆಯ ಕರುಳಿನ ಒಳಭಾಗದಲ್ಲಿ ಲೂಬ್ರಿಕೇಶನ್ ಇರಬೇಕು, ಒಂದು ಲೇಯರ್.
ಹಾಂ ಸರ್. ಹಾಂ. ಹಾಂ ಸರ್.
ಆ ಲೂಬ್ರಿಕೇಶನ್ ಲೇಯರ್ ಇದ್ದರೆ ಮಾತ್ರ ಅದು ಮೋಷನ್ನು, ಫೀಕಲ್ ಮ್ಯಾಟ್ರು ಜರ್ಕಂತ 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 ಕೆಳಗೆ ಬರುತ್ತೆ, ಸರಾಗವಾಗಿ ಮೋಷನ್ ಆಗ್ತದೆ.
ಹಾಂ.
ಆ ಲೂಬ್ರಿಕೇಶನ್ ಇಲ್ಲ ಅಂತಂದರೆ ಸ್ಟ್ರಕ್ ಆಗುತ್ತೆ ಅಲ್ಲಲ್ಲೇ. ಒಂದು ಸರಿ ಹೋಗ್ಬಾರ್ದು.
ಲೈಕ್ ಇದಕ್ಕೆ ಯಾವ ವೆಜಿಟೇಬಲ್ಸ್ ಜಾಸ್ತಿ ತಗೊಂಡ್ರೆ ಒಳ್ಳೇದು ಸರ್?
ಅದು ವೆಜಿಟೇಬಲ್ಸು ಅದೆಲ್ಲ ತಗೊಳ್ಳೋದು ಬೇರೆ, ನಾರಿರೋಂಥ ಪದಾರ್ಥ ತಿಂದರೆ ಆಗುತ್ತೆ ನಿಜ, ಅದೇನು ತಿಂದಂಗೆ ಆಗಬೇಕು.
ಹಾಂ ಸರ್. ಹಾಂ, ಅದು ಹೆಂಗೆ?
ಒಳಗಡೆ ಲೂಬ್ರಿಕೇಶನ್ ಇತ್ತು ಅಂತಂದರೆ, ಜಿಡ್ಡಿನ ಅಂಶ ಇತ್ತು ಅಂದರೆ ಜರುಗುತ್ತಲ್ಲ.
ಹೌದು ಸರ್. ಹಾಂ. ಹೌದು ಸರ್.
ಆ ವಾತಹರ ಚಿಕಿತ್ಸೆಯನ್ನು ಕೊಟ್ಟಾಗ ಇವೆಲ್ಲ ಕಾಯಿಲೆಗಳು ತಂತಾನಾಗೆ ಸರಿ ಹೋಗುತ್ತೆ, ಒಂದಕ್ಕೊಂದು ಒಂದಕ್ಕೊಂದು ರಿಲೇಟೆಡ್.
ಹಾಂ ಹಾಂ.
ಹೀಗೆ ನಾವು ರೋಗಕ್ಕೆ ಕಾಯಿಲೆ ಕೊಡೋ ಚಿಕಿತ್ಸೆ ಕೊಡಲ್ಲ, ರೋಗಿಗೆ ಚಿಕಿತ್ಸೆ ಕೊಡುವಂಥದ್ದು.
ಹಾಂ, ಓಕೆ ಸರ್.
ಈ ವೆಸ್ಟರ್ನ್ ಸೈನ್ಸಲ್ಲಿ ಹೆಂಗಪ್ಪ ಅಂತಂದರೆ ನಿಮಗೆ ಟೈಫಾಯ್ಡ್ ಅಂತ ಹೋದರೆ ಆ ಟೈಫಾಯ್ಡಿಗೆ ಮಾತ್ರ ಟ್ರೀಟ್ಮೆಂಟ್.
ಹಾಂ ಸರ್.
ಇಲ್ಲಿ ಹಂಗಲ್ಲ, ನಾವು ದೋಷಾನುಸಾರ ಚಿಕಿತ್ಸೆ ಅಂತ ಹೇಳ್ತೀವಿ.
ಹಾಂ, ಇಡೀ ಬಾಡಿಗೆ.
ಹಿಡಿದು ವಾತ ದೋಷದಲ್ಲಿ ಪ್ರಾಬ್ಲಮ್ ಇದೆ, ವಾತ ಚಿಕಿತ್ಸೆ.
ಹಾಂ. ಹಾಂ. ಹಾಂ.
ನಿಮಗೆ ಕಫ ಇತ್ತು ಅಂದರೆ ಕಫ ಚಿಕಿತ್ಸೆ. ಹಂಗಾದಾಗ ಅದಕ್ಕೆ ಸಂಬಂಧಪಟ್ಟರೆ ಎಲ್ಲ ಕಾಯಿಲೆಗಳು ಬರ್ ವಾಸಿ ಆಗ್ತವೆ.
ಹಾಂ.
ಓಕೆ, ಕ್ಲಿಯರಾ?
ಹಾಂ ಸರ್.
ನಾನು ಹೇಳ್ದಂಗೆ ಮಾಡ್ಕೊಂತ ಹೋಗ್ರಿ.